Hi hello welcome to Yashu and Kushi channel. ಭಾಗ ಒಂದು ಭಾಗ ಎರಡು ನೋಡಿಲ್ಲ ಅಂದರೆ ಈಗಲೇ ನೋಡಿ. ಮುದುಡಿದ ಸುಂದರ ಮನಸ್ಸುಗಳು ಭಾಗ ಮೂರು. ಅಜಯ್ನನ್ನು ನೋಡುತ್ತಲೇ ಸರಳ ಉಬ್ಬಿ ಹೋದಳು. ಇಬ್ಬರೂ ಹತ್ತಿರದಲ್ಲೇ ಇದ್ದ ರೆಸ್ಟೋರೆಂಟ್ಗೆ ಹೋದರು. ಇಬ್ಬರ ಮಧ್ಯೆ ಬಹಳ ಹೊತ್ತು ಮೌನ ಆವರಿಸಿತ್ತು. ಅಜಯ್ ಮೌನ ಮುರಿಯುತ್ತಾ ಆಕೆಯನ್ನು ಕೆಲಸದಿಂದ ತೆಗೆದು ಹಾಕಿದ ಬಗ್ಗೆ ಅನುಕಂಪ ತೋರಿದ. ನಂತರ ಇಬ್ಬರು ಕಬ್ಬನ್ ಪಾರ್ಕ್ನಲ್ಲಿ ಸ್ವಲ್ಪ ಹೊತ್ತು ಕುಳಿತು ಮಾತನಾಡೋಣ ಎಂದು ತೀರ್ಮಾನಿಸಿ ಆಟೋ ಹತ್ತಿ ಬಂದರು. ಪಾರ್ಕ್ನಲ್ಲಿ ಅಷ್ಟಾಗಿ ಜನಜಂಗುಳಿ ಇರಲಿಲ್ಲ. ಬಹಳ ಒಳಗೆ ಹೋಗದೆ ಮುಂದುಗಡೆನೇ ಇದ್ದ ಒಂದು ದೊಡ್ಡ ಮರದ ನೆರಳಲ್ಲಿ ಕುಳಿತರು. ಸರಳ ಅಜಯ್ನ ಹತ್ತಿರ ಮದುವೆ ಬಗ್ಗೆ ಪ್ರಸ್ತಾಪ ಹೇಗೆ ಮಾಡುವುದೆಂದು ತಡಕಾಡಿದಳು. ಬಹಳ ಪ್ರೀತಿ ಪ್ರೇಮ ತೋರಿಸುತ್ತಿದ್ದ ಅಜಯ್ ಆಗಾಗ ಈ ಹಿಂದೆ ನಿನ್ನನ್ನು ಬಿಟ್ಟು ನಾನು ಬದುಕಿರಲಾರೆ ಎಂದು ನೊಂದುಕೊಳ್ಳುತ್ತಿದ್ದ. ಹೀಗಾಗಿ ಆದಷ್ಟು ಬೇಗ ಮದುವೆ ವಿಷಯ ಮಾತನಾಡುವುದೇ ಒಳ್ಳೆಯದೆಂದು ಸರಳ ಅಂದುಕೊಂಡಳು. ಅಷ್ಟರಲ್ಲಿ ಅಜಯ್ ವಿಷಯಕ್ಕೆ ಪೀಠಿಕೆ ಹಾಕುವಂತೆ ಸರಳ I like you ಎಂದು ಭುಜದ ಸುತ್ತ ಕೈ ಹಾಕಿದ. ತಕ್ಷಣ Sarala I cannot stay away from you for long time. ಯಾವಾಗ ಮದುವೆ ಮಾಡಿಕೊಳ್ಳೋಣ ಎಂದಳು ಮುಗ್ಧವಾಗಿ. ಹಾವನ್ನು ಕಂಡು ಬೆಚ್ಚಿ ಬೀಳುವಂತೆ ಸ್ವಲ್ಪ ದೂರ ಸರಿದ ಅಜಯ್, ಸರಳ ಯಾಕೆ ಹಾಗೆ? ನಾವಿಬ್ಬರು ಸಾಯೋ ತನಕ ಇದೇ ರೀತಿ ಇರೋಕ್ಕಾಗಲ್ವಾ? ಮದುವೆ ಅನ್ನೋ ಬಂಧನ ಯಾಕೆ ಎಂದು ತುಂಟ ನಗೆ ಬೀರುತ್ತಾ ಕೊಂಕಾಗಿ ಕೇಳಿದ. ಸರಳ ಅವನು ತಮಾಷೆ ಮಾಡುತ್ತಿದ್ದಾನೆ ಎಂದುಕೊಂಡು ನಮ್ಮ ಸಮಾಜ ಹಾಗೆ ಇರೋದಕ್ಕೆ ಬಿಡಲ್ಲ ಅದಕ್ಕೆ ಎಂದು ದೃಢವಾಗಿ ಉತ್ತರಿಸಿದಳು. ಇನ್ನು ವಿಷಯ ಕೈಮೀರಿದೆ ಎಂದುಕೊಂಡು ಅಜಯ್ ಅವಳ ಗಲ್ಲವನ್ನು ತನ್ನ ಕಡೆಗೆ ಎತ್ತಿ ಹಿಡಿಯುತ್ತಾ, ನೋಡು ಸರಳ, ನಾನು ನಿನ್ನ ಹಿತೈಷಿ. ನೀನು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ನೀನು ಮುಗ್ಧ ಹುಡುಗಿ, ಪ್ರಪಂಚದ ಜ್ಞಾನ ನಿನಗೆ ಅಷ್ಟಿಲ್ಲ. ಆದ್ದರಿಂದ ಆ್ಯಸ್ ಎ ಗುಡ್ ಫ್ರೆಂಡ್ ಹೇಳ್ತಾ ಇದ್ದೀನಿ, ನೀನು ನಿಮ್ಮ ತಂದೆ ತಾಯಿ ನೋಡಿ ಮೆಚ್ಚಿದ ಹುಡುಗನನ್ನು ಮದುವೆ ಮಾಡಿಕೊ. ನಾನು ನಿನಗೆ ಸಾಯೋವರೆಗೂ ಗುಡ್ ಫ್ರೆಂಡ್ ಆಗಿ ಇರುತ್ತೇನೆ. ಏನು ಎಂದು ಪ್ರಶ್ನಿಸಿದ ಸರಳಾಗೆ ಬಹಳ ಹೊತ್ತು ಮಾತೇ ಹೊರಡಲಿಲ್ಲ. ಅವನ ಕಡೆ ರೋಷದಿಂದ ನೋಡುತ್ತಾ, ಹಾಗಾದರೆ ನನ್ನನ್ನು ಮದುವೆ ಮಾಡಿಕೊಳ್ಳುವ ಯೋಚನೆ ಯಾವತ್ತೂ ಬರಲಿಲ್ಲ? ನನ್ನ ಬೇರೆ ತರಹದ ಹುಡುಗಿ ಅಂದ್ಕೊಂಡಿದ್ರಾ ಎಂದು ಮುಗ್ಧತೆಯಿಂದ ಪ್ರಶ್ನಿಸಿದಳು. ಹಾಗಲ್ಲ, ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀಯ. ಈಗ ಎಷ್ಟೋ ಜನರು ಲವ್ ಮಾಡ್ತಾರೆ, ಹಾಗಂತ ಎಲ್ಲರ ಜೊತೆನೂ ಮದುವೆ ಆಗಕ್ಕೆ ಆಗುತ್ತಾ ಹೇಳು? ಮೇಲಾಗಿ ನಾನು ಯಾವತ್ತೂ ನಿನ್ನ ಹತ್ತಿರ I love you ಅಂತ ಹೇಳಲಿಲ್ಲ. ನಿನ್ನ ಸ್ನೇಹವನ್ನು ದುರುಪಯೋಗ ಮಾಡಿಕೊಳ್ಳಲಿಲ್ಲ. ಹೆಚ್ಚೆಂದರೆ I like you ಅಂತ ಹೇಳಿರಬಹುದು. ಅದನ್ನು ನೀನು ಇಷ್ಟಪಡ್ರಿ, ಇಲ್ಲದಿದ್ದರೆ ಅದು ಬೇಡ ಎಂದು ಸಲೀಸಾಗಿ ಹೇಳಿ ಮುಗಿಸಿದ.
ಸರಳಾಗೆ ಮೈಯೆಲ್ಲ ಉರಿದಂತೆ ಅನಿಸಿತು. ಅವನ ಸನಿಹ ಕೆಂಡದಂತೆ ಇತ್ತು. ಅವನೇ ಮತ್ತೆ ಹೇಳಿದ, ನಿನ್ನ ಜೀವನದಲ್ಲಿ ನಾನು ಬೇಡ ಅಂದರೆ ನಾನು ಯಾವತ್ತೂ ಬರಲ್ಲ. ಮೇಲಾಗಿ ನಿನ್ನ ಜೀವನದ ಸಂಗಾತಿ ಸಿಕ್ಕಿದರೂ ನಮ್ಮ ಈ ಸ್ನೇಹದ ಬಗ್ಗೆ ಹೇಳಲ್ಲ, ಗುಟ್ಟಾಗಿ ಇಡ್ತೀನಿ ಗೊತ್ತಾಯ್ತಾ ಎಂದು ದೃಢವಾಗಿ ಹೇಳಿದ. ಅವನ ಮಾತುಗಳು ಸೂಜಿಯಂತೆ ಸರಳಾಗೆ ಚುಚ್ಚಿತು. ಹಾಗಾದರೆ ಮೊದಲೇ ಹೀಗೆ ಅಂತ ನನಗೆ ಯಾಕೆ ಹೇಳಲಿಲ್ಲ ಎಂದು ಪ್ರಶ್ನಿಸಿದಳು. ಅಜಯ್ ಅವಳ ಮಾತಿಗೆ ನಗುತ್ತಾ, ಏನಂತ ನೀನು ಕೇಳಲಿಲ್ಲ, ನಾನು ಹೇಳಲಿಲ್ಲ. ಮೇಲಾಗಿ ಈ ತರಹದ ವಿಷಯದಲ್ಲಿ ಹುಡುಗಿಯರು ಹುಷಾರಾಗಿರಬೇಕು. ಅದಕ್ಕೆ ಹೇಳೋದು ಹುಡುಗಿಯರಿಗೆ ಮೋಸ ಮಾಡೋದು ತುಂಬ ಸುಲಭ, ಅವರಿಗೆ ಬುದ್ಧಿಮಟ್ಟ ಅಂತ ಎಂದು ಹೇಳಿ ಎದ್ದ. ಸರಳ ಅವನನ್ನು ಎಳೆದು ಕುಳಿಸಿದಳು ದೀನಳಾಗಿ. ಅಜಯ್, ಒಂದು ಸರಿ ನನ್ನ ಮುಖ ನೋಡು. ನೀನು ತೋರಿಸೋ ಪ್ರೀತಿನೇ ನಿಜವಾದ ಪ್ರೀತಿ ಅಂತ ನಂಬಿದ್ದೀನಿ. ಹೀಗೆಲ್ಲ ಮಾತಾಡಿ ನನ್ನನ್ನು ನೋಯಿಸಬೇಡ. ನೀನು ಇಷ್ಟು ಹೊತ್ತು ಹೇಳಿದ್ದೆಲ್ಲ ಬರೀ ಸುಳ್ಳು ಅಂತ ಒಂದು ಸರಿ ಹೇಳಿಬಿಡು ಪ್ಲೀಸ್ ಎಂದು ಎರಡು ಕೈ ಜೋಡಿಸಿ ಕೇಳಿಕೊಂಡಳು. ಅಜಯ್ ತಲೆಯ ಮೇಲೆ ಕೈ ಇಟ್ಕೊಂಡು ನಗುತ್ತಾ, ಅರೆ ಸರಳ, ನೀನೇನು ಹುಚ್ಚಿನಾ? ಯಾಕೆ ಹೀಗೆ ಆಡ್ತಾ ಇದೀಯಾ? ನನ್ನ ಬಗ್ಗೆ ಮದುವೆ ವಿಚಾರ ನಿನಗೆ ಹೇಗೆ ಬಂತು? ಮೇಲಾಗಿ ನಮ್ಮ ನಿಮ್ಮ ಆಚಾರ ವಿಚಾರ ಕೂಡಿ ಬರೋದಿಲ್ಲ. ಯಾಕೆ ಅಷ್ಟು ಯೋಚನೆ ಮಾಡಲಿಲ್ಲ ನೀನು ಎಂದು ಅವಳ ಮೇಲೆ ರೇಗಿದ. ಅವಮಾನದಂತಾಯಿತು. ಸರಳಾಗೆ ತನ್ನ ಮೇಲೇನೆ ಅತಿಯಾದ ಕೋಪ ಉಕ್ಕಿತು. ಕೈಲಾಗದೆ ಇರುವವನು ಮೈಪರಚಿಕೊಂಡ ಎಂಬ ಗಾದೆಯಂತೆ ತನ್ನ ತಲೆಯನ್ನು ಎರಡು ಕೈಗಳಿಂದ ಚಚ್ಚಿಕೊಂಡಳು. ಅವಳನ್ನು ತಡೆಯುವ ಸಾಹಸಕ್ಕೆ ಹೋಗಲಿಲ್ಲ ಅಜಯ್. ಮೇಲಾಗಿ ಅಕ್ಕಪಕ್ಕದಲ್ಲಿ ಓಡಾಡೋರು ನಮ್ಮ ಬಗ್ಗೆ ತಪ್ಪಾಗಿ ತಿಳಿತಾರೆ. ಮೊದಲು ಸರಿಯಾಗಿ ಕುಳಿತುಕೋ. ಮನೆಗೆ ಹೋದ ಮೇಲೆ ಏನಾದರೂ ಮಾಡಿಕೋ ಎಂದು ಹೇಳಿದ. ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಹಾಕಿದಂತಿತ್ತು ಅವನ ಮಾತು. ಛೇ, I did a great mistake in my life ಎಂದು ಚೀರಿದಳು. ಹಾಂ, ನೀನೇ ಒಪ್ಪಿಕೊಂಡೆಯಲ್ಲ. ಇನ್ನಾದರೂ ಯಾರ ಸ್ನೇಹನೂ ಮಾಡದೆ ಅಪ್ಪ ಅಮ್ಮ ತೋರಿಸೋ ಹುಡುಗನನ್ನು ಮದುವೆ ಮಾಡಿಕೊ ಎಂದು ಹೇಳಿದ. ನಿಮ್ಮ ಉಪದೇಶ ನನಗೆ ಅಗತ್ಯ ಇಲ್ಲ. ಆದರೆ ಇನ್ಮೇಲಾದರೂ ಬೇರೆ ಹುಡುಗಿಯರಿಗೆ ಈ ಥರ ಮೋಸ ಮಾಡಬೇಡ. ನಿಮ್ಮಂಥವರನ್ನು ಗುಂಡಿಟ್ಟು ಕೊಂದರೂ ತಪ್ಪಿಲ್ಲ ಎಂದು ಹೇಳಿ ಅವನ ಬರುವಿಕೆಗೂ ಕಾಯದೆ ಫಾಸ್ಟಾಗಿ ಪಾರ್ಕಿನ ಹೊರಗೆ ಬಂದಳು. ಅಜಯ್ ನನ್ನನ್ನು ಹಿಂಬಾಲಿಸಿ ಬರುತ್ತಿದ್ದಾನೇನೋ ಎಂದು ಸಂಶಯಿಸುತ್ತಾ ಹಿಂತಿರುಗಿ ನೋಡಿದಳು. ಅಜಯ್ ನಿಂತ ಜಾಗದಲ್ಲಿ ನಿಂತಿದ್ದ. ಅಲ್ಲಿಂದಲೇ ಟಾಟಾ ಎಂದು ಕೈಯಾಡಿಸುತ್ತಿದ್ದ. ಮೂಗಿನ ನೇರಕ್ಕೆ ಕೋಪ ಬಂದರೂ ಥು ಎಂದು ಅವನಿಗೆ ತಿಳಿಯುವಂತೆ ಉಗುಳಿ ಅವನನ್ನು ಮತ್ತೆ ನೋಡಲು ಇಷ್ಟಪಡದೆ ಹತ್ತಿರದಲ್ಲೇ ಇದ್ದ ಆಟೋ ಸ್ಟ್ಯಾಂಡ್ಗೆ ಬಂದು ಆಟೋ ಹತ್ತಿದಳು. ಕೈಯಲ್ಲಿದ್ದ ಸರ್ಟಿಫಿಕೇಟ್ನನ್ನು ನೋಡುತ್ತಲೇ ತಾನು ಇವತ್ತು ಹೊರಟಿದ್ದು ಇಂಟರ್ವ್ಯೂ ಅಟೆಂಡ್ ಮಾಡಲೆಂದು. ಆದರೆ ವಿಜಯ್ ಸಿಕ್ಕಿ ಇವನನ್ನು ಭೇಟಿ ಮಾಡುವ ಸಂತೋಷದಲ್ಲಿ ಮರೆತಿದ್ದು ನೆನಪಾಯಿತು. ಇಂಟರ್ವ್ಯೂ ಕಾರ್ಡ್ ಮೇಲಿದ್ದ ಟೈಮ್ ಮುಗಿದಿತ್ತು. ಹತ್ತು ಗಂಟೆಗೆ ಅಲ್ಲಿರಬೇಕಿತ್ತು. ಛೇ, ಇವನಿಂದ ಅನ್ಯಾಯವಾಗಿ ಒಳ್ಳೆಯ ಅವಕಾಶ ಕಳೆದುಕೊಂಡೆನಲ್ಲ ಎಂದು ಅನಿಸಿತು. ಓಕೆ, ಆದರೂ ಒಂದು ಮುಖ್ಯವಾದ ವಿಷಯ ಇತ್ಯರ್ಥವಾಗಿದ್ದು ಒಳ್ಳೆಯದೆನಿಸಿತು. ಇಲ್ಲದಿದ್ದರೆ ಅವನನ್ನೇ ನಂಬಿಕೊಂಡು ಇನ್ನಷ್ಟು ಒಳ್ಳೆಯ ಅವಕಾಶಗಳನ್ನು ಕಳೆದುಕೊಳ್ಳುತ್ತಿದ್ದೆನೇನೋ ಎನಿಸಿತು ಅವಳಿಗೆ. ಅಜಯ್ ಮೇಲೆ ತುಂಬ ಆಸೆ ನಂಬಿಕೆ ಇಟ್ಟುಕೊಂಡಿದ್ದ ಸರಳಾಗೆ ಇದ್ದಕ್ಕಿದ್ದಂತೆ ಅವನನ್ನು ಮನಸ್ಸಿನಿಂದ ತೆಗೆದುಹಾಕಲು ಆಗದೆ ಒದ್ದಾಡಿದಳು. ಅವಳಿಗೆ ತಿಳಿಯದೆ ದುಃಖ ಕಣ್ಣೀರಾಗಿ ಕೆನ್ನೆಯ ಮೇಲೆ ಇಳಿಯುತ್ತಿತ್ತು. ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅತ್ತಳು. ಅವನ ಒಂದೊಂದು ಮಾತು ನೆನೆಯುತ್ತಲೇ ದುಃಖ ಹೆಚ್ಚು ಹೆಚ್ಚಾಗಿ ಉಮ್ಮಳಿಸಿ ಬರುತ್ತಿತ್ತು. ಕರ್ಚೀಪಿನಿಂದ ಬಾಯನ್ನು ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ಆಟೋ ಡ್ರೈವರ್ ಕನ್ನಡಿಯಿಂದ ಇವಳ ಅವಸ್ಥೆ ನೋಡುತ್ತಾ ತನ್ನ ಪಾಡಿಗೆ ಗಾಡಿ ಓಡಿಸುತ್ತಿದ್ದ. ಮನೆ ಬರುತ್ತಿದ್ದಂತೆ ಸರಳಾಗೆ ತಲೆ ಭಾರವೆನಿಸಿತು. ಆಟೋ ಚಾರ್ಜ್ ಕೊಟ್ಟು ಮನೆಗೆ ಬಂದಳು. ತನ್ನ ಕೊಠಡಿಗೆ ಹೋಗಿ ನೇರ ಹಾಸಿಗೆಯ ಮೇಲೆ ಮಲಗಿಕೊಂಡಳು. ಮೈನ್ ಡೋರ್ ತೆಗೆದೇ ಇದ್ದಿದ್ದರಿಂದ ಅಡಿಗೆ ಮನೆಯಲ್ಲಿದ್ದ ತಾಯಿಗೆ ಮಗಳು ಬಂದಿದ್ದು ತಿಳಿಯಲೇ ಇಲ್ಲ. ಯಾವಾಗಲೂ ಬಾಗಿಲು ಹಾಕಲು ಬಂದವರು ರೂಮಿನಲ್ಲಿ ಸರಳ ಮಲಗಿರುವುದನ್ನು ನೋಡಿ ಸುಸ್ತಾಗಿರಬಹುದೆಂದುಕೊಂಡು ಆಕೆಯನ್ನು ಎಬ್ಬರಿಸದೆ ತಮ್ಮ ಪಾಡಿಗೆ ಇದ್ದು ಬಿಟ್ಟರು. ಛೇ, ಹಿಂದೆ ಮುಂದೆ ನೋಡದೆ ಒಬ್ಬ ಅಯೋಗ್ಯನಿಗೆ ಹಾಲಿನಂಥ ನನ್ನ ಮನಸ್ಸನ್ನು ಕೊಟ್ಟೆ, ದ್ರೋಹಿ ಎಂದು ಹಾಸಿಗೆಯಲ್ಲಿ ಒದ್ದಾಡತೊಡಗಿದಳು. ಆಲದ ಮರದಂತೆ ಇದ್ದ ಆತನ ನೆನಪನ್ನು ಸಲೀಸಾಗಿ ತೆಗೆದುಹಾಕಲು ಆಗದೆ ಸುಮಾರು ದಿನಗಳು ಗರಬಡಿದವಳಂತೆ ಒಂಟಿಯಾಗಿ ಇರತೊಡಗಿದಳು. ಮನೆಯಲ್ಲಿಯೂ ಯಾರೂ ಇವಳ ನಡವಳಿಕೆ ಬಗ್ಗೆ ಸೂಕ್ಷ್ಮವಾಗಿ ಪರಿಶೀಲಿಸುವ ಪ್ರಯತ್ನಕ್ಕೆ ಹೋಗಲಿಲ್ಲ. ಎಲ್ಲರೂ ಅವರದೇ ಕೆಲಸದ ಯೋಚನೆಯಲ್ಲಿ ಇದ್ದರು. ಸರಳ ತಾನು ಮಾನ ಹೋಗುವಂತಹ ಕೆಲಸವೇನೂ ಮಾಡಲಿಲ್ಲ. ಬೇರೆ ಹುಡುಗಿಯರಂತೆ ಪ್ರೀತಿಯಲ್ಲಿ ಮಗ್ನರಾಗಿ ತಮ್ಮನ್ನು ತಾವೇ ಬೇರೊಬ್ಬರಿಗೆ ಒಪ್ಪಿಸಿಕೊಂಡು ಕೊನೆಗೆ ದಿಕ್ಕು ಕಾಣದೆ ಸಾಯಲು ಯತ್ನಿಸುವಂತಹ ಕೆಟ್ಟ ಕಾರ್ಯವೇನೂ ಮಾಡಿರಲಿಲ್ಲ. ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು, ನನಗೆ ಮುಂದಕ್ಕೆ ಒಳ್ಳೆ ಬಾಳುವೆ ಇರಬಹುದು, ಅದಕ್ಕೆ ದೇವರೇ ಇದನ್ನು ತಪ್ಪಿಸಿದ್ದಾನೆ ಎಂದು ತನಗೆ ತಾನೇ ಸಮಾಧಾನಿಸಿಕೊಂಡಳು. ಅವನ ನೆನಪನ್ನು ಸ್ವಲ್ಪ ಸ್ವಲ್ಪವಾಗಿ ಮರೆಯುತ್ತಾ ಗೆಲುವಾದಳು. ಆದರೆ ಕೆಲಸವನ್ನು ಕಳೆದುಕೊಂಡಿದ್ದ ಸರಳಾಗೆ ಮನೆಯಲ್ಲಿ ಮೊದಲಿನಷ್ಟು ಮರ್ಯಾದೆ ಇರಲಿಲ್ಲ. ರೀ, ಈ ಬೇಳೆ ಡಬ್ಬಾನ ಸ್ವಲ್ಪ ತೆಗೆದುಕೊಡ್ತೀರಾ? ಜೋರಾಗಿ ಕಿರಿಚಿದ ವಿಜಯಮ್ಮ ಕೂಗಿಗೆ ಜಗುಲಿಯ ಮೇಲೆ ಕುಳಿತಿದ್ದ ಶಾಮಣ್ಣ ಚಡಪಡಿಸುತ್ತಾ ಒಲ್ಲದ ಮನಸ್ಸಿನಿಂದ, ಏನೇ ಅದು ನಿನ್ನ ರಾಮಾಯಣ? ಅಯ್ಯಪ್ಪ, ಅದಕ್ಕೆ ನಿನಗೆ ಮೈ ಇಷ್ಟು ದಪ್ಪ ಬೆಳೆಸ್ಕೋಬೇಡ ಅಂತ ದಿನಾ ಬಡ್ಕೊಳ್ಳೋದು, ನನ್ನ ಮಾತೆಲ್ಲಿ ಕೇಳ್ತೀಯಾ ಎನ್ನುತ್ತಾ ಬೇಳೆ ಡಬ್ಬಕ್ಕಾಗಿ ಎಗರಿ ತಡಕಾಡುತ್ತಿದ್ದ ಶಾಮಣ್ಣನಿಗೆ, ಸ್ಟೂಲಾದರೂ ಹಾಕ್ಕೊಂಡು ಎತ್ಕೊಡಿ, ನನಗೆ ಸ್ಟೂಲತ್ತಕ್ಕೂ ಆಗಲ್ಲ, ನಿಮ್ಮನ್ನು ಮದುವೆ ಮಾಡಿಕೊಂಡಿದ್ದಕ್ಕೆ ಮೈ ಬಂದಿದೆ, ನಾನು ತವರು ಮನೆಯಲ್ಲಿ ತೆಳ್ಳಗೆ ಇದ್ದೆ, ಅದು ಎಲ್ಲಿಂದ ಬಂತೋ ಮೈ ಊದ್ಬಿಟ್ಟೆ ಎನ್ನುತ್ತಾ ಗೊಣಗಿದ ಹೆಂಡತಿಯನ್ನು ಕೆಕ್ಕರಿಸುತ್ತಾ, ಓ ಹಾಗಾದರೆ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡೆ ನೋಡು, ಅದಕ್ಕೆ ಇರಬೇಕು ಎನ್ನುತ್ತಾ ಕಾಮುಕನಾಗಿ ಹೊರಗೆ ಬಂದ ಗಂಡನನ್ನು ಕಂಡಿದ್ದೇನೆ ಎನ್ನುತ್ತಾ, ಅಯ್ಯೋ ಕಂಡಿದ್ದೀನಿ, ನೀವು ಕೂಡ ಊದಿದ್ದೀರಿ. ಅಂದರೆ ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ಮದುವೆಯಾದಾಗ ಒಳ್ಳೆ ಒಣಗಲ ಕಡ್ಡಿ ಥರ ಇದ್ರಿ, ಇನ್ನು ನಿಮ್ಮ ಹಣೆ ಬರಹ ಚೆನ್ನಾಗಿತ್ತು, ನಾನು ಒಪ್ಪಿಕೊಂಡು ಮದುವೆಯಾಗಿ ಎಂದು ಜಂಬ ಮಾಡಿದ ಆಕೆಯನ್ನು ಗುರುಗುಟ್ಟುತ್ತಾ ಅಲ್ಲೇ ಇದ್ದ ಅಡುಗೆ ಮಣೆ ಮೇಲೆ ಕುಳಿತ ಶಾಮಣ್ಣ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ನಿನ್ನನ್ನು ಸರಿಯಾಗಿ ನೋಡಿ ಒಪ್ಕೊಂಡು ಇಲ್ದಿದ್ರೆ ಪಕ್ಕದ ಮನೆ ಮಾಲಿನಿ ತರಹ ಯಾರಾದರೂ ಸಿಗ್ತಿದ್ರು ಎನ್ನುತ್ತಾ ದುಃಖದ ಮುಖ ಮಾಡಿ ಕೂತ ಗಂಡನನ್ನು ಬೈಯಲು ಇಷ್ಟವಾಗದೆ, ಅಂತೂ ದಿನ ಬೆಳಕಾದರೆ ಒಂದಲ್ಲ ಒಂದು ರೀತಿಯಲ್ಲಿ ಅವಳ ಜಪ ಮಾಡ್ತಿದ್ದೀರಲ್ಲ, ಮನೆಯಲ್ಲಿ ವಯಸ್ಸಿಗೆ ಬಂದ ಮಗಳಿದ್ದಾಳೆ ಅನ್ನೋದನ್ನು ಮರಿಬೇಡಿ. ಇಷ್ಟಕ್ಕೂ ಅವಳೇನು ರಂಭೆನಾ ಊರ್ವಶಿನಾ? ಹೇರ್ ಕಟ್ ಮಾಡ್ಕೊಂಡು ಗಂಡಸರ ಥರ ಪ್ಯಾಂಟು ಶರ್ಟ್ ಮಿಡ್ಡಿ ಪಡ್ಡಿ ಹಾಕ್ಕೊಂಡು ಮೆರಿತಾಳೆ ಎಂದು ಹೊಟ್ಟೆ ಹುರಿದುಕೊಂಡಳು. ಶಾಮಣ್ಣನಿಗೆ ತಮ್ಮ ಹೆಂಡತಿ ವಿಜಯಮ್ಮ ಮಾಲಿನಿ ಬಗ್ಗೆ ಯಾವ ಮಟ್ಟದಲ್ಲಿ ಭಾವನೆಗಳಿವೆ ಎಂದು ತೋರಿಸಿಕೊಂಡಿದ್ದನ್ನು ನೋಡಿ ಹೆದರಿ ಮೇಲ್ನೋಟದಲ್ಲಿ ಜೋರಾಗಿ ಅಹಹಹಹ ಎಂದು ನಗುತ್ತಾ, ಒಬ್ಬ ಹೆಂಗಸನ್ನು ಕಂಡರೆ ಇನ್ನೊಬ್ಬ ಹೆಂಗಸಿಗೆ ಆಗಲ್ಲ ಅನ್ನೋದಕ್ಕೆ ನೀನೇ ಸಾಕ್ಷಿ ಎಂದು ಹೆಂಡತಿಗೆ ಕೇಳುವಂತೆ ಹೇಳಿದ. ಗಂಡನ ಮಾತು ಲೆಕ್ಕಿಸದೆ ಗೇಟ್ ತೆರೆದು ಒಳಬಂದ ಅವರ ಒಬ್ಬಳೇ ಮಗಳು ರುಕ್ಮಿಣಿಯ ಉಪಚಾರ ಮಾಡುತ್ತಾ, ಅಂಗಡಿಯಿಂದ ತಂದಿಟ್ಟ ಬ್ರೆಡ್ ಅನ್ನು ತಿಂದು ಬಿಟ್ಟು ಕೆಲಸಕ್ಕೆ ಹೋಗು, ಇವತ್ತು ಬೇರೆ ಕೆಲಸಗಳ ಭರದಲ್ಲಿ ಅಡುಗೆ ಮಾಡೋದು ನಿಧಾನ ಆಗೋಯ್ತು. ರುಕ್ಮಿಣಿ ಕುಳ್ಳಿ, ಮೂರುವರೆ ಅಡಿ ಎತ್ತರದ ಇವಳು ಕೆಂಪಗೆ ತೆಳ್ಳಗಿದ್ದರೂ S S L C fail. ಗುಣದಲ್ಲಿ ಅವರಮ್ಮನ ವಿಜಯಮ್ಮನ ಹಾಗೆ ಒರಟು, ನಡೆ ನುಡಿ ಶುದ್ಧವಾಗಿರಲಿಲ್ಲ. ಯಾವ ಹುಡುಗನೂ ಇವಳ ಕಡೆ ತಿರುಗಿ ನೋಡುತ್ತಿರಲಿಲ್ಲವಾದರೂ ಈಕೆಯ ಮದುವೆಯ ಬಗ್ಗೆ ವಿಜಯಮ್ಮನಿಗೆ ಕಾತುರ. ಹೇಗಾದರೂ ಒಬ್ಬ ಹುಡುಗನನ್ನು ಹುಡುಕಿ ಕಟ್ಬಿಡಬೇಕೆಂಬ ಆತುರ. ಮನೆಯ ಹತ್ತಿರವೇ ಇದ್ದ ಎಲೆಕ್ಟ್ರಾನಿಕ್ಸ್ ಕಂಪನಿಯಲ್ಲಿ ವೈರ್ ಜೋಡಿಸುವ ಕೆಲಸ ಮಾಡುತ್ತಿದ್ದ ಈಕೆಯ ಸಂಬಳ ಕೇವಲ ಮೂರು ಸಾವಿರ ಇದ್ದರೂ ಜಂಬ ಮೆರೆದಾಟವೆಲ್ಲ ಒಬ್ಬ ಆಫೀಸರ್ಗಿಂತ ಹೆಚ್ಚು. ಅವಳ ಅಮ್ಮನಂತೆಯೇ ಪಕ್ಕದ ಮನೆಯಲ್ಲಿದ್ದ ಮಾಲಿನಿ ಬಗ್ಗೆ ಅಸೂಯೆ. ರುಕ್ಮಿಣಿ ಹೋಲಿಸಿ ನೋಡಿಕೊಳ್ಳಲು ಆಗದ ಅತಿ ಎತ್ತರದ ಶಿಖರದಲ್ಲಿದ್ದಳು ಮಾಲಿನಿ. ರೂಪದಲ್ಲಿ, ಗುಣದಲ್ಲಿ, ನಡತೆಯಲ್ಲಿ, ಗಂಭೀರತೆ, ಧೈರ್ಯ ಒಟ್ಟಾರೆ ಯಾವ ವಿಷಯದಲ್ಲೂ ನಿಲುಕದ ಸ್ಥಾನದಲ್ಲಿದ್ದಳು. ರುಕ್ಮಿಣಿಯ ಕೀಳುಗುಣ ಅವಳನ್ನು ಬಹಳ ಕೀಳು ಮಟ್ಟಕ್ಕೆ ತಳ್ಳಿತ್ತು. ಒಬ್ಬರನ್ನು ನೋಡಿ ಹೊಟ್ಟೆ ಉರಿದುಕೊಳ್ಳುವುದರಿಂದ ದೇಹದ ಅನಾರೋಗ್ಯದ ಜೊತೆಗೆ ಮನಸ್ಸಿಗೂ ಬಾಧಿಸುತ್ತೆ. ಒಬ್ಬರು ಚೆನ್ನಾಗಿರುವುದನ್ನು ನೋಡಿ ಅಸೂಯೆ ಹಾಗೂ ಹೊಟ್ಟೆ ಉರಿದುಕೊಳ್ಳುವ ಬದಲು ಅವರ ಹಾಗೆ ಇರುವ ಪ್ರಯತ್ನವನ್ನು ಒಳ್ಳೆಯ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು.
ಹೋಲಿಸಿ ನೋಡಿಕೊಳ್ಳುವ ಹಾಗೆ ನಾವು ಅವರ ಸಮಾನರೇ ಎಂಬುದನ್ನು ಮೊದಲು ತಿಳಿದುಕೊಳ್ಳಬೇಕು. ಆದರೆ ಇಷ್ಟು ತತ್ವಗಳ ಬಗ್ಗೆ ಜಗತ್ತಿನಲ್ಲಿ ಎಷ್ಟು ಹೆಣ್ಣುಮಕ್ಕಳಿಗೆ ಅಕಸ್ಮಾತ್ ಯಾರಾದರೂ ಅವರಿಗೆ ಬುದ್ಧಿ ಹೇಳಿದರೂ ಆ ಮಾತನ್ನು ಅಸಡ್ಡೆ ಮಾಡಿ ತಮ್ಮದೇ ಸರಿ ಎನ್ನುವ ಈ ದಡ್ಡ ಹುಡುಗಿಯರು ಕರ್ಮ ಎಂದು ಸುಮ್ಮನಿದ್ದು ಬಿಡುವುದು ಒಳ್ಳೆಯದು. ಟ್ರಿನ್ ಟ್ರಿನ್ ಎಂದು ಹೊಡೆದುಕೊಳ್ಳುತ್ತಿದ್ದ ಫೋನ್ ರಿಸೀವರ್ ಕೈಗೆತ್ತಿಕೊಂಡ ಶೈಲೇಶ್, ಮೇಡಂ ನಿಮ್ಮ ಫೋನ್ ಎಲ್ಲಿ ಟ್ರಾನ್ಸ್ಫರ್ ಮಾಡಲಿ ಎಂದು ಮ್ಯಾನೇಜರ್ ಕೊಠಡಿಗೆ ಫೈಲ್ಸ್ ತಗೊಂಡು ಹೋಗುತ್ತಿದ್ದ ಮಾಲಿನಿಯನ್ನು ಕೂಗಿ ಕೇಳಿದ. Extension two three one export manager ಚೇಂಬರ್ಗೆ transfer ಮಾಡು ಎಂದು ಹೋದ ಮಾಲಿನಿ ಒಳ್ಳೆ ನೌಕರಿಯಲ್ಲಿ ಇದ್ದಳು. ಓದಿನಲ್ಲಿ ಎಂ ಕಾಮ್ ಅಂದರೆ ಮಾಸ್ಟರ್ ಆಫ್ ಕಾಮರ್ಸ್ ಮುಗಿಸಿದ್ದ ಈಕೆಗೆ ಅವಳ ಓದಿಗೆ ತಕ್ಕಂತೆ ಜಾಬ್ ಸಂತೋಷ ಕೊಟ್ಟಿತ್ತು. ಎಕ್ಸ್ಟೆನ್ಷನ್ನಲ್ಲಿ ರಿಸೀವರ್ ತೆಗೆದ Malini, hello, I am Malini here ಎಂದಳು. ಅವಳ ಧ್ವನಿ ಕೇಳಿ ಸಂತೋಷಭರಿತಳಾದ ಅನಿತಾ ಹೆಚ್ಚು ಮಾತನಾಡಿ ಸಮಯ ಕಳೆಯದೆ ನೇರ ವಿಷಯಕ್ಕೆ ಬಂದಳು. ಮಾಲಿನಿ, ನಾನು ಅನಿತಾ. ನಿನ್ನ ಮನೆಯಲ್ಲಿ ಇರೋದಕ್ಕೆ ಎಲ್ಲ ಏರ್ಪಾಟು ಮಾಡಿಕೊಂಡೆ. ಆದರೆ ಒಬ್ಬ ಹುಡುಗಿ ನನ್ನನ್ನು ಬಹಳ ಹಚ್ಚಿಕೊಂಡಿದ್ದಾಳೆ. ಅವಳನ್ನು ಬಿಟ್ಟು ಬರುವುದಕ್ಕೆ ಆಗ್ತಾ ಇಲ್ಲ. ನೀನು ಒಪ್ಪುವುದಾದರೆ ಅವಳನ್ನು ಕರೆದುಕೊಂಡು ಬರೋಣ ಅಂತ ಎಂದು ತಡವರಿಸುತ್ತಾ ಹೇಳಿದ ಅನಿತಾ ಪರಿಸ್ಥಿತಿಯನ್ನು ತಿಳಿದ ಮಾಲಿನಿ ಎದುರಿಗೆ ಕುಳಿತ ಮ್ಯಾನೇಜರ್ ಮುಂದೆ ವಿಷಯ ಚರ್ಚೆ ಮಾಡಲು ಇಷ್ಟವಿಲ್ಲದೆ, please come home today, we will discuss about that matter. Okay, ಮತ್ತೇನು ಎಂದ ಅವಳ ಆಫೀಸಿನ ಪರಿಸ್ಥಿತಿ ಅರ್ಥ ಮಾಡಿಕೊಂಡ ಅನಿತಾ, ಇನ್ನೇನಿಲ್ಲ, will come at six thirty okay ಎಂದು ಬಾಯ್ ಬಾಯ್ ಹೇಳಿದಳು. ಅನಿತಾಳಿಗೆ ಪಾವನಿ ವಿಷಯವಾಗೇ ತಳಮಳ. ರೂಮಿನಲ್ಲಿ ಜ್ವರದಲ್ಲಿ ಬೇಯುತ್ತಿದ್ದ ಪಾವನಿಯ ಹಣೆ ತಡವಿ ಅಲ್ಲೇ ಇದ್ದ ಮ್ಯಾಗಝೀನ್ ಒಂದನ್ನು ಕೈಗೆತ್ತಿಕೊಂಡು ತನ್ನ ಹಾಸಿಗೆಗೆ ಉರುಳಿದಳು. ಗಮನವನ್ನು ಬೇರೆ ಕಡೆ ಹರಿಸಬೇಕೆಂಬ ಅನಿತಾಳ ವಿಶ್ವ ಪ್ರಯತ್ನ ವಿಫಲವಾಗಿ ಪಾವನಿಯ ಬಳಿ ಹೋಗಿ ಕೂತಳು. ಆಗ ತಾನೇ ಭಾರವಾದ ಕಣ್ಣುಗಳನ್ನು ಮುಚ್ಚಿ ಚಡಪಡಿಸುತ್ತಿದ್ದ ಪಾವನಿಯ ಕೆನ್ನೆ ಸವರುತ್ತಾ ಆಕೆ ಅವಳ ಮೇಲೆ ಇಟ್ಟಿದ್ದ ಅಗಾಧವಾದ ಪ್ರೀತಿಯ ಅರಿವಾಗಿ ಒಂದು ನಿರ್ಧಾರಕ್ಕೆ ಬಂದಳು. ಅಕಸ್ಮಾತ್ ಮಾಲಿನಿ ಪಾವನಿಯನ್ನು ಇರಿಸಿಕೊಳ್ಳುವುದಕ್ಕೆ అయిಷ್ಟತೆ ತೋರಿದರೆ ಹಾಸ್ಟೆಲ್ನಲ್ಲೇ ಪಾವನಿ ಜೊತೆಯಲ್ಲಿ ಇದ್ದುಬಿಡುವುದಾಗಿ ತೀರ್ಮಾನಿಸಿ ರೂಮಿನಿಂದ ಎದ್ದು ಹೊರಬಂದಳು. ಪಾವನಿಗೆ ತಿನ್ನಲು ಬ್ರೆಡ್ ಹಾಲು ಕೊಟ್ಟು ನಿಧಾನವಾಗಿ ಮಾತನಾಡುತ್ತಾ ಅನಿತಾ, ಪಾವನಿ, ನೀನು ನಾನು ಒಂದೇ ಮನೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದೀವಿ. ನಾನು ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ನಿನಗಾದ ನೋವು ನಾನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲೆ. ಆದ್ದರಿಂದ ನಾನೀಗ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ನಾನು ನನ್ನ ಗೆಳತಿ ಹತ್ರ ಮಾತನಾಡಿ ನೀನು ನಮ್ಮ ಜೊತೆನೇ ಇರೋದಕ್ಕೆ ಒಪ್ಪಿಸ್ತೀನಿ. ಇಲ್ಲದಿದ್ದರೆ ನಾನು ಹಾಸ್ಟೆಲ್ನಲ್ಲಿ ನಿನ್ನ ಜೊತೆಯಲ್ಲಿ ಇದ್ಬಿಡ್ತೀನಿ. ಸಂತೋಷದಿಂದ ಪಾವನಿಯನ್ನು ತಬ್ಬಿಕೊಂಡ ಅನಿತಾಳನ್ನು ಇಲ್ಲದ ಶಕ್ತಿಯನ್ನು ದೂಡುತ್ತಾ, ನನಗೋಸ್ಕರ ನೀನೇನು ತ್ಯಾಗ ಮಾಡಬೇಡ. ಹಾಗೂ ನಿನಗೆ ನನ್ನ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಹಾಸ್ಟೆಲ್ ಬಿಡೋ ನಿರ್ಧಾರ ನನಗೆ ಒಂದು ಮಾತು ಹೇಳದೆ ತಗೋತಾ ಇರಲಿಲ್ಲ.
ಎನ್ನುತ್ತಾ ತನ್ನ ಮನದಲ್ಲಿದ್ದ ಕೋಪವನ್ನು ಒರಟಾದ ಮಾತುಗಳಲ್ಲಿ ಹೇಳಿದ ಪಾವನಿಯ ಗಲ್ಲವನ್ನು ಅನಿತಾ ಸವರುತ್ತಾ, ನಿನ್ನ ಮೇಲೆ ಪ್ರೀತಿನೇ ಇಲ್ಲದೆ ಇಲ್ಲಿ ಇದ್ದು ನಿನ್ನನ್ನು ನೋಡಿಕೊಳ್ಳಲು ನಾಲ್ಕು ದಿನ ರಜವನ್ನು ಹಾಕಿ ನಿನ್ನ ಸೇವೆ ಮಾಡ್ತಾನೂ ಇರಲಿಲ್ಲ. ಈಗ ನನ್ನ ಗೆಳತಿ ಹತ್ರ ನಿನ್ನ ಬಗ್ಗೆ ಮಾತಾಡೋ ಅವಶ್ಯಕತೆನೂ ಇರಲಿಲ್ಲ ಎಂದಳು ಜಂಬದಿಂದ ಅನಿತಾ. ಆದರೆ ಪಾವನಿಗೆ ಅಳು ಉಕ್ಕಿ ಬಂತು. ಜೋರಾಗಿ ಅಳಲು ಶುರು ಮಾಡಿದಳು. ಅನಿತಾ ನಯವಾಗಿ ಅವಳನ್ನು ಸಮಾಧಾನ ಮಾಡುತ್ತಾ, ಇಲ್ಲಿ ನೋಡು ತಲಹರಟೆ, ಸುಮ್ಮನೆ ಏನೇನೋ ಹೇಳಿ ನೀನು ಬೇಜಾರು ಮಾಡ್ಕೋಬೇಡ, ನನಗೂ ಬೇಜಾರು ಮಾಡಬೇಡ, ನಾನು ಹೇಳಿದಂತೆ ಕೇಳು ಅಷ್ಟೇ ಎಂದ ಅನಿತಾಳ ಗಡುಸಾದ ಕಟ್ಟುನಿಟ್ಟಾದ ಮಾತಿಗೆ ಅಲ್ಲ ಕಣೆ ಎಂದು ರಾಗ ಎಳೆದ ಪಾವನಿಯ ಬಾಯಿಗೆ ಬ್ರೆಡ್ಡನ್ನು ತುರುಕಿ ಅನಿತಾ ಎದ್ದಳು. ಸಂಜೆ ಆರು ಗಂಟೆ ತೋರಿಸುತ್ತಿದ್ದಂತೆ ಮಾಲಿನಿ ಮನೆಗೆ ಹೋಗುವ ನೆನಪಾಗಿ ವಾರ್ಡನ್ ಹತ್ತಿರ ಹೋಗಿ ಸ್ಪೆಷಲ್ ಪರ್ಮಿಷನ್ ಫಾರಂ ಭರ್ತಿ ಮಾಡಿ ತನ್ನ ಗೆಳತಿ ಮನೆಗೆ ಹೋಗುವುದಾಗಿ, ತುಂಬ ಲೇಟಾದರೆ ಅಲ್ಲೇ ಉಳಿದುಕೊಳ್ಳುವುದಾಗಿ ಬರೆದು ಮಾಲಿನಿ ಬಗ್ಗೆ ನೂರೆಂಟು ಪ್ರಶ್ನೆಗಳನ್ನು ಕೇಳಿದ ವಾರ್ಡನ್ಗೆ ಸಮಂಜಸವಾದ ಉತ್ತರಗಳನ್ನು ತಾಳ್ಮೆಯಿಂದ ಹೇಳಿ ಕನ್ವಿನ್ಸ್ ಮಾಡಿ ರೂಮಿಗೆ ಬರುವಷ್ಟರಲ್ಲಿ ಆರು ನಲವತ್ತೈದು ಆಗಿತ್ತು. ಪಾವನಿಗೂ ಈ ವಿಷಯದ ಬಗ್ಗೆ ಹೇಳಿ ಇವತ್ತೊಂದಿನ ಅಲ್ಲಿ ಉಳಿದುಬಿಟ್ರೆ ಬೆಳಗ್ಗೆನೇ ಇಲ್ಲಿ ಇರುತ್ತೇನೆ. You wish me good luck. ನಿನ್ನದೇ ಮುಖ್ಯ ವಿಷಯ ಅಲ್ಲಿ ಮಾತಾಡಲು ಹೋಗ್ತಾ ಇರೋದು ಸರಿ ಎಂದು ಪಾವನಿ ಗಲ್ಲ ತಟ್ಟಿ ನಕ್ಕ ಅನಿತಾಳ ಗುಣಗಳು ಮೆಚ್ಚುವಂಥದ್ದು. ಎಂಥ ನೋವಿನಲ್ಲೂ ತೊಂದರೆಗಳಲ್ಲೂ ಚಾರ್ಮಿಂಗ್ ಗರ್ಲ್ ಎಂದರೆ ತಪ್ಪಿಲ್ಲ ಎಂದು ಮನದಲ್ಲಿ ಅಂದುಕೊಂಡ Pavani wish you all the best ಎಂದು ಕೂಗಿ ಹೇಳಿದಳು. ಇಬ್ಬರೂ ಒಬ್ಬರನ್ನೊಬ್ಬರು ಸಂತೋಷದಿಂದ ಬೀಳ್ಕೊಂಡರು. ಬೇಗ ಬೇಗನೆ ಮೆಟ್ಟಿಲಿಳಿದು ಹಾಸ್ಟೆಲಿನ ಹೊರಗೆ ಬಂದ ಅನಿತಾಳಿಗೆ ಹತ್ತಿರವೇ ಖಾಲಿ ಆಟೋ ಸಿಕ್ಕಿದ್ದು ಲಕ್ಷ ರೂಪಾಯಿ ಸಿಕ್ಕಷ್ಟು ಸಂತೋಷವಾಗಿತ್ತು. ಮಾಲಿನಿ ಮನೆಯ ಬಳಿ ಆಟೋದಿಂದ ಇಳಿದ ಅನಿತಾಳಿಗೆ ಮನೆಯ ಬಳಿ ಬರೀ ಕತ್ತಲು. ನೋಡಿದರೆ ಆಕೆ ಇನ್ನೂ ಬಂದಿಲ್ಲ, ಸಂಶಯವೇ ಇಲ್ಲ ಎಂದುಕೊಂಡು ಗೇಟಿನ ಬಳಿಯೇ ನಿಂತ ಅನಿತಾಳನ್ನು ನೋಡಿದ ಪಕ್ಕದ ಮನೆಯ ಶಾಮಣ್ಣನು ಜಗುಲಿ ಬಿಟ್ಟು ಅವಳಿದ್ದಲ್ಲಿಗೆ ಬಂದು ಸಂಶಯಾಸ್ಪದವಾಗಿ ಯಾರು ನೀವು ಎಂದ ಅವರನ್ನು ನೋಡಿ ಸ್ವಲ್ಪ ಹೆದರಿದ ಅನಿತಾ ಹಿಂದಕ್ಕೆ ಸರಿದು ನಿಮಗೇನು ಬೇಕು ಎಂದು ಮರುಪ್ರಶ್ನೆ ಕೇಳಿದಳು. ಅವಳನ್ನೇ ಕಿಕ್ಕರಿಸುತ್ತಾ ನೋಡುತ್ತಿದ್ದ ಶಾಮಣ್ಣ ಕೆಂಪು ಹಲ್ಲಿನಿಂದ ಕಿಸಿಯುತ್ತಾ, ಅಲ್ಲ ನೀವು ಯಾರಾ ಅಂತ ಇಲ್ಲೊಳ್ಳೆ ಕತ್ತಲಲ್ಲಿ ನಿಂತಿದ್ದೀಯಲ್ಲ, ಬೇಕಾದರೆ ನಮ್ಮನೆಯಲ್ಲಿ ಕುಳಿತುಕೋ, ಅವರು ಇವತ್ತಿನ್ನೂ ಬಂದಿಲ್ಲ ಎಂದ ಅವನ ಮಾತಿನ ಧಾಟಿ ಅಸಹ್ಯ ಹುಟ್ಟಿಸುತ್ತಿತ್ತು. ಈ ಬೊಕ್ಕ ತಲೆಯ ಮುದುಕ ಯಾರಿರಬಹುದು ಎಂದು ಮನದಲ್ಲೇ ಅಂದುಕೊಂಡ ಅನಿತಾ ಸದ್ಯ ಅವನ ಹಿಂಸೆ ನೀಡುವ ಕಣ್ಣುಗಳಿಂದ ತಪ್ಪಿಸಿಕೊಂಡು ರೋಡಿಗೆ ಹೋದರೆ ಸಾಕಪ್ಪ ಎಂದು ಅನಿಸುತ್ತಿದ್ದ ಅನಿತಾಳಿಗೆ ಅಲ್ಲಿಗೆ ಓಡಿ ಬಂದ ಹುಡುಗಿ ಸರಳ ತನ್ನನ್ನು ತಾನೇ ಪರಿಚಯಿಸಿಕೊಂಡಳು. ನಿಮಗೆ ಅಭ್ಯಂತರ ಇಲ್ಲದೇ ಇದ್ದರೆ ಬನ್ನಿ, ಸ್ವಲ್ಪ ಹೊತ್ತು ನಮ್ಮನೆಯಲ್ಲಿ ಕುಳಿತುಕೊಳ್ಳಿ, ನಿಮ್ಮ ಫ್ರೆಂಡ್ ನಮ್ಮ ಮನೆಯ ಹಾದಿಯಲ್ಲೇ ನಿಮ್ಮವರು ಬರೋದು ಕ್ಲೀನಾಗಿ ಗೊತ್ತಾಗುತ್ತೆ ಎಂದು ಅವಸರಪಡಿಸಿದಳು.
ಯಾಕೆಂದ್ರೆ ಅದೇ ಬೀದಿಯಲ್ಲಿ ಇದ್ದ ಸರಳಾಗೆ ಶಾಮಣ್ಣನ ಗುಣಗಳ ಪರಿಚಯ ಚೆನ್ನಾಗಿ ಇದ್ದಿದ್ದರಿಂದ ಒಬ್ಬ ಹುಡುಗಿಯಾಗಿ ಅನಿತಾಳ ಸಂಕೋಚವನ್ನು ತಿಳಿದಿದ್ದಳು. ಇನ್ನೊಂದು ಮುಖ್ಯ ಕಾರಣ yet a smart and dashing ಈಸಿಕ್ನ ಪರಿಚಯ ಮಾಡ್ಕೊಳ್ಳೋಕೆ ಬಹಳ ದಿನಗಳಿಂದ ಕಾಯುತ್ತಿದ್ದ ಸರಳಾಗೆ ಇದೊಂದು ಸುವರ್ಣಾವಕಾಶ. ಮನೆಗೆ ಬಂದ ಅತಿಥಿಗೆ ಚಹಾ ಬಿಸ್ಕೆಟ್ ಕೊಟ್ಟು ಉಪಚರಿಸಿದ ಸರಳಾ ಅನಿತಾ ಜೊತೆ ಬಹಳ ಕಮ್ಮಿ ಸಮಯದಲ್ಲಿ ಒಳ್ಳೆ ಸ್ನೇಹಿತಳಾದಳು. ಅಷ್ಟರಲ್ಲಿ ಹೋದ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿ ಅನ್ನೋ ಹಾಗೆ ಸರಳಾ ಮನೆಗೆ ಬಂದ ಶಾಮಣ್ಣ, ಓಹೋ ಏನ್ ಮೇಡಂ ಇಬ್ರು ಫ್ರೆಂಡ್ಸ್ ಆಗ್ಬಿಟ್ರಾ, ನಿಮ್ಮ ಮಾಲಿನಿ ಬಂದಿದ್ದಾಳೆ ಹೋಗಲ್ವಾ ಎಂದ ಅವರ ಮಾತುಗಳು ಕೋಪವನ್ನು ತರಿಸುವಂತಿತ್ತು. ಇವನಿಗ್ಯಾಕೆ ಇಷ್ಟೊಂದು ಉಸಾಬರಿ, ಒಬ್ಬ ಗಂಡಸಾಗಿ ಒಂಟಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸೋ ಇವನೆಂಥ ಥರ್ಡ್ ರೋಡ್ ಲೋಫರ್ ಇರಬಹುದು ಮುದುಕ ಎಂದುಕೊಂಡು ಮನದಲ್ಲೇ ಬೈದುಕೊಳ್ಳುತ್ತಾ ಅನಿತಾ ಮೇಲೆದ್ದಳು. ಸರಳಾ ಅವನ ನಡತೆ ಬಗ್ಗೆ ಅನಿತಾ ಯೋಚಿಸಿರುವುದು ಗ್ರಹಿಸಿದವಳಂತೆ, ಇವರು ಮಾಲಿನಿ ಪಕ್ಕದ ಮನೆಯವರು ನೋಡಿ ಅದಕ್ಕೆ ಅಷ್ಟು ಕಾಳಜಿ, ಹಹಹಾ ಎಂದು ಹಂಗಿಸುವಂತೆ ನಕ್ಕರು ಶಾಮಣ್ಣ. ಅದ್ಯಾವುದರ ಬಗ್ಗೆನೂ ಹಿಡಿಸಿಕೊಳ್ಳದೆ ಅನಿತಾ ಸರಳಾಗೆ ಟಾಟಾ ಹೇಳಿ, ನೈಸ್ ಟು ಮೀಟ್ you, ನಿಮ್ಮ ಜೊತೆ ಮಾತನಾಡುತ್ತಾ ಮಾಲಿನಿ ನಿಮ್ಮ ಮನೆ ಪಾಸ್ ಆಗಿದ್ದೇ ನೋಡಲಿಲ್ಲ ಎನ್ನುತ್ತಾ ಮತ್ತೆ ನನ್ನ ಆಫೀಸಿಗೆ ಯಾವಾಗಲಾದರೂ ಬನ್ನಿ, ಫೋನ್ ಮಾಡಿ ಎಂದು ನಗುತ್ತಾ ಬಂದರು. ದಪದಪನೆ ದಪ್ಪ ಕಾಲು ಹೆಜ್ಜೆ ಹಾಕುತ್ತಾ ಮಾಲಿನಿ ಮನೆ ಕಡೆ ಬರುತ್ತಿದ್ದ ಅನಿತಾಳನ್ನು ಅಷ್ಟೇ ವೇಗವಾಗಿ ಅವಳ ಹಿಂದೆ ಬಂದು ಭಯ ತರಿಸುತ್ತಿದ್ದ ಶಾಮಣ್ಣನ ಕಾಟ ವಿಚಿತ್ರ ಎನಿಸಿತು. ಜಗತ್ತಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ತರಹದ ಅಲೆದಾಟ, ಚಿಂತೆ, ಯೋಚನೆ ಎಂದುಕೊಂಡು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಾ ಮಾಲಿನಿ ಮನೆ ಗೇಟನ್ನು ತೆರೆದು ಕಾಲಿಂಗ್ ಬೆಲ್ ಅನ್ನು ಒಡೆದಳು. ಸುಸ್ತಾಗಿ ಬಂದಿದ್ದ ಮಾಲಿನಿ ಯಾರು ಎಂದು ಕೇಳಿದ ಸ್ವರ ಪಾತಾಳದಿಂದ ಬಂದಂತೆ ಇತ್ತು. ನಾನು ಅನಿತಾ ಎಂದು ಉತ್ತರಿಸಿದ ಅನಿತಾ ಮಾಲಿನಿ ಬಾಗಿಲು ತೆರೆಯುತ್ತಿದ್ದಂತೆ ಅವಳ ಭುಜವನ್ನು ಪ್ರೀತಿಯಿಂದ ಹಿಡಿದು ಅಲುಗಾಡಿಸುತ್ತಾ, ಎಲ್ಲೇ ಹೋಗಿದ್ದೆ, ನಾನು ಬಂದು ಅಲ್ಲೇ ಬಹಳ ಹೊತ್ತಾಯಿತು. ಅಬ್ಬಬ್ಬಾ ಬೇಗ ಬಾಗಿಲು ಹಾಕು, ಅವನ್ಯಾರೇ ನಿಮ್ಮ ಪಕ್ಕದ ಮನೆಯವನು, ಸ್ವಲ್ಪನೂ ಸರಿಗಿಲ್ಲ, ಅವನ ಕಾಟ ನೀನೆಂಗೆ ತಡ್ಕೊಳ್ತಿದ್ದೀಯಾ ಎಂದು ಒಂದೇ ಉಸಿರಿಗೆ ಹೇಳುತ್ತಾ ಮಾಲಿನಿಯನ್ನು ಹಿಡಿದೆಳೆಯುತ್ತಾ ತನ್ನ ಪ್ರೀತಿ ವಿಶ್ವಾಸಗಳನ್ನೇ ಕಣ್ಣಲ್ಲೇ ತೋರ್ಪಡಿಸುತ್ತಾ ಮಾತಿನ ಮಧ್ಯದಲ್ಲಿ ಗಲ್ಲವನ್ನು ಹಿಂಡುತ್ತಾ ಹಾಲ್ಗೆ ಎಳೆದು ಬಂದು ಮಾಲಿನಿಯನ್ನು ಕುರ್ಚಿಯಲ್ಲಿ ಕುಳ್ಳರಿಸಿ ತಾನು ಒಂದು ಕುರ್ಚಿಯನ್ನು ಎಳೆದು ಅವಳೆದುರಿಗೆ ಕುಳಿತಳು. ಮಾಲಿನಿಗೆ ಅನಿತಾಳ ಸಡಗರಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಿಸಬೇಕೆಂದು ತಿಳಿಯದೆ ಸುಮ್ಮನೆ ನಗುತ್ತಾ ತಲೆಯ ಮೇಲೆ ಕೈ ಇಟ್ಟು ಕೂತಳು. ಮಾಲಿನಿ ನಗುವನ್ನೇ ನೋಡುತ್ತಿದ್ದ ಅನಿತಾ, ನಿನಗೆ ಊಟಕ್ಕೆ ರೆಡಿ ಮಾಡ್ಲಾ ಎಂದು ಪ್ರಶ್ನಿಸಿದ ಅನಿತಾಳನ್ನು ನೋಡುತ್ತಾ ಮಾಲಿನಿ, ಮಾರಾಯ್ತಿ ನೀನು ನನ್ನ ಮನೆ ಅತಿಥಿ, ನನ್ನಿಂದ ಅಡುಗೆ ಮಾಡೋದಾ ನೀನೇ ಹೇಳು, ಕಾಫಿ ಮಾಡ್ತೀನಿ ಕುಡೀತೀಯಾ ಎಂದು ಕುರ್ಚಿಯಿಂದ ಏಳಲು ಪ್ರಯತ್ನಿಸಿದ ಮಾಲಿನಿಯನ್ನು ಬಲವಂತವಾಗಿ ಕುಳಿಸಿ, ನಿನ್ನ ಮುಖ ನೋಡಿದ್ರೆ ಸುಸ್ತು ಎದ್ದು ಕಾಣುತ್ತಿದೆ. ಅತಿಥಿ ತಿಥಿ ಅನ್ನೋ ಸಂಪ್ರದಾಯ ಎಲ್ಲ ಇಟ್ಕೋಬೇಡ ಏಳು. ಡಿನ್ನರ್ಗೆ ಏನ್ ಮಾಡ್ಲಿ ಅಥವಾ ಏನಾದ್ರೂ ಬೆಳಗ್ಗೆನೆ ಮಾಡಿದ್ದಾ ಎನ್ನುತ್ತಾ ಉಪಚರಿಸುತ್ತಿದ್ದ ಅನಿತಾ ಮಾತುಗಳು ಮಾಲಿನಿಗೆ ಸ್ವಲ್ಪ ಹಿತವೆನಿಸಿತು. ನೀನು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ಮೊದಲು ಕಾಫಿ ಮಾಡು ಅಂದ ಮಾಲಿನಿ ಪ್ರೀತಿಯಿಂದ ಗುದ್ದುತ್ತಾ, ನನಗ್ಯಾಕೆ ಬೇಜಾರು ಬೇಕಂತಲೇ ಛೇಡಿಸುತ್ತಾಳೆ. ಅಲ್ಲ, ಊಟದ ಸಮಯದಲ್ಲಿ ಯಾಕೆ ಕಾಫಿ, ಅಡುಗೆ ಬೇಕಾದ್ರೆ ಎಂದು ಹೇಳುತ್ತಿದ್ದಂತೆ ಮುಖ ಊದಿಸಿದ ಮಾಲಿನಿ ಕಾಫಿ ಕಾಫಿ ಎಂದು ಅರಚತೊಡಗಿದಳು. ಸರಿ ಮಾರಾಯ್ತಿ, ಒಂದು ನಿಮಿಷ ಬಂದೆ ಎನ್ನುತ್ತಾ ಅಡುಗೆ ಕೋಣೆಗೆ ಹೋಗಿ ಕಾಫಿ ಮಾಡುತ್ತಲೇ, ಏ ಮಾಲಿನಿ, ಯಾಕೆ ಇವತ್ತಿಷ್ಟು ಲೇಟು, ಪ್ರತಿದಿನ ನೀನು ಇಷ್ಟೊತ್ತಿಗೆ ಬರೋದಾ ಎಂದ ಅನಿತಾಳ ಮಾತಿಗೆ, ಇಲ್ಲ ಇವತ್ತು ಅದ್ಯಾವುದೋ ಎಕ್ಸ್ಪರ್ಟ್ ಮೀಟಿಂಗ್ ಅಂತ ನಾನು ಇರಬೇಕಾಯಿತು. ಅಟ್ಲೀಸ್ಟ್ ನೀನು ಫೋನ್ ಮಾಡಿದಾಗಾದರೂ ವಿಷಯ ಗೊತ್ತಿದ್ರೆ ಇಂಥ ಸಮಯಕ್ಕೆ ಬಾ ಅಂತ ಹೇಳ್ತಿದ್ದೆ ಎಂದು ನೊಂದ ಧ್ವನಿಯಲ್ಲಿ ಹೇಳಿದ ಮಾಲಿನಿಗೆ, ಛೇ ನೀನು ಬೇಜಾರು ಮಾಡ್ಕೋಬೇಡ, ನಾನು ಸುಮ್ಮನೆ ಕೇಳಿದೆ. ಅದು ಸರಿ, ಅದ್ಯಾರೇ ದರಿದ್ರ ಮನುಷ್ಯ ಪಕ್ಕದ ಮನೆಯವನು, ಹೆಂಡ್ತಿ ಸಂಸಾರ ಇಲ್ವಾ ಅವನಿಗೆ ಎಂದು ಬೇಕಂತಲೇ ಅಡುಗೆ ಕಿಟಕಿ ತೆಗೆದು ಎತ್ತರದ ಸ್ವರದಲ್ಲಿ ಶಾಮಣ್ಣನಿಗೆ ಕೇಳಲಿ ಎಂದೇ ಅರಚಿದ ಅನಿತಾಳನ್ನು ತಡೆಯದೆ ಮಾಲಿನಿ ಸಹ ಅಡುಗೆ ಕೋಣೆಗೆ ಬಂದು, ಮಾರಾಯ್ತಿ, ಅವನ ಹೆಂಡ್ತಿ ಗಮನವೆಲ್ಲ ಯಾವಾಗಲೂ ನಮ್ಮನೆ ಮೇಲೆ ಇರುತ್ತೆ. ಅವರವರ ಗಂಡನನ್ನು ಹಿಡಿತದಲ್ಲಿ ಇಟ್ಕೊಳ್ಳದೆ ಬೇರೆ ಹೆಣ್ಣು ಮಕ್ಕಳನ್ನು ದೂರೋದೇ ದೊಡ್ಡ ಗುಣವಾಗಿದೆ ಅವರಿಗೆ, ಏನು ಮಾಡಲಿ ಎಂದು ಬೇಕಂತಲೇ ಅರಚಿ ಹೇಳಿದ ಮಾಲಿನಿ ಈ ರೀತಿಯ ಅವಕಾಶ ಮಾಡಿಕೊಟ್ಟ ಅನಿತಾಳಿಗೆ ಥ್ಯಾಂಕ್ಸನ್ನು ಕುಣಿಯುತ್ತಾ ಹೇಳಿದಳು. ರಾತ್ರಿ ಸುಮಾರು ಹೊತ್ತಾದ್ದರಿಂದ ಅನಿತಾ ಏಳುವ ಮುಂಚೆಯೇ ಮಾಲಿನಿ, ಇವತ್ತು ರಾತ್ರಿ ಇಲ್ಲೇ ಮಲಗಿದ್ದು ನಾಳೆ ಹೋಗು ಎಂದ ಅವಳಿಗೆ ಮನಸ್ಸಿನಲ್ಲೇ ಧನ್ಯವಾದಗಳನ್ನು ಹೇಳುತ್ತಾ ಪಾವನಿಯ ವಿಷಯ ಹೇಳೋಣವೇ ಎಂದುಕೊಂಡಳು. ಯಾಕೋ ತಡೆದಳು. ಸರಿ, ಊಟವಾದ ನಂತರ ಹೇಳಿದರಾಯಿತು ಎಂದುಕೊಂಡು ಸವಿಯಾದ ಕಾಫಿಯನ್ನು ಕುಡಿದಳು. ಮಾಲಿನಿ ತನ್ನ ಆಫೀಸಿನ ಹಾಗೂ ಬೇರೆ ಹೊರಗಿನ ವಿಷಯಗಳನ್ನು ಮಾತನಾಡುತ್ತಾ ಅನಿತಾಳಿಗೆ ಅಡುಗೆ ಮಾಡುವುದಕ್ಕೆ ಸಹಾಯ ಮಾಡಿ ಸ್ನಾನ ಮಾಡಿ ಬರ್ತೀನಿ ಎಂದು ಎದ್ದು ಹೋದಳು. ಅನಿತಾ ಅಡುಗೆ ಮುಗಿಸಿ ಟಿವಿಯನ್ನು ಆನ್ ಮಾಡಿ ಕೂತಳು. ಹಾಡು ಗುನುಗುಣಿಸುತ್ತಾ ಖುಷಿಯಿಂದ ಸ್ನಾನ ಮುಗಿಸಿ ಬಂದ ಮಾಲಿನಿ ಆಗ ತಾನೇ ಅರಳಿದ ಕೆಂದಾವರೆಯಂತೆ ಕಾಣಿಸಿದಳು. ಮಾತಿನ ಮಧ್ಯೆ ಹಾರಿಸುವ ಹಾಸ್ಯದ ಚಟಾಕಿ ಸ್ವಲ್ಪ ಗೆಲುವಾದರೂ ಒಂದು ಕಡೆ ನಿಲ್ಲದೆ ಜಿಂಕೆಯಂತೆ ಎಗರಿ ಓಡಾಡುವ ಮಾಲಿನಿ ನಿಜವಾಗಲೂ ಸ್ಮಾರ್ಟ್ ಅಂಡ್ ಡ್ಯಾಶಿಂಗ್ ಲೇಡಿ ಎನಿಸಿತು ಅನಿತಾಳಿಗೆ. ಸುಮಾರು ರಾತ್ರಿಯಾದ್ದರಿಂದ ಹೆಚ್ಚು ಮಾತನಾಡದೆ ಇಬ್ಬರೂ ಊಟ ಮುಗಿಸಿ ಟಿವಿ ಆಫ್ ಮಾಡಿ ಮಲಗಿದರು. ಪಾವನಿಯ ವಿಷಯದಿಂದ ನಿದ್ದೆ ಬಾರದೆ ಅನಿತಾ ಮೆಲ್ಲನೆ ಅವಳ ವಿಷಯವನ್ನು ಕತ್ತಲೆಯಲ್ಲಿ ಕಣ್ಬಿಟ್ಟುಕೊಂಡು ಮಾಲಿನಿಗೆ ಸಂಕ್ಷಿಪ್ತವಾಗಿ ಹೇಳಿದಳು. ಅದಕ್ಕೆ ಯಾವುದೇ ಉತ್ತರ ನೀಡದೆ ಮಲಗಿದ್ದ ಮಾಲಿನಿಯನ್ನು ಕಾಡದೆ ಬೆಳಗ್ಗೆ ಮತ್ತೆ ಕೇಳಿದರಾಯಿತು ಎಂದುಕೊಂಡು ಮುಗ್ಗಲಾಗಿ ಮಲಗಿದ್ದ ಅನಿತಾಳಿಗೆ ಅರೆನಿದ್ದೆ. ಪಾವನಿಯ ಬಗ್ಗೆಯೇ ಯೋಚನೆ ಮಾಡುತ್ತಾ ಮಲಗಲು ಪ್ರಯತ್ನಪಟ್ಟಳು. ಮಾರನೇ ದಿನ ಮಾಮೂಲಿನಂತೆ ಎದ್ದು ದಿನನಿತ್ಯದ ಕೆಲಸ ಮುಗಿಸಿ ಮಾಲಿನಿಯನ್ನು ಆಫೀಸಿಗೆ ಬೀಳ್ಕೊಡುತ್ತಾ ತಾನು ಹಾಸ್ಟೆಲಿಗೆ ಹೋಗುವುದಾಗಿ ಹೇಳಿ ದಾರಿಯಲ್ಲೇ ಮತ್ತೊಮ್ಮೆ ಪಾವನಿಯ ಬಗ್ಗೆ ಮಾತನಾಡಿದ ಅನಿತಾಳಿಗೆ ಉತ್ತರವಾಗಿ ಯಾವುದಕ್ಕೂ ಸಂಜೆ ಮಾತನಾಡೋಣ, ಮನೆಗೆ ಬಂದುಬಿಡು ಎಂದು ಮಾಲಿನಿ ಆಟೋ ಹಿಡಿದು ಆಫೀಸಿಗೆ ಹೊರಟು ಬಿಟ್ಟಳು. ಯಾಕೋ ಮಾಲಿನಿ ವರ್ತನೆ ಅನಿತಾಳಿಗೆ ಯೋಚಿಸುವಂತೆ ಮಾಡಿತು. ಆದರೂ ಸಂಜೆ ಮಾತನಾಡೋಣ ಎಂದ ಅವಳ ಮಾತಲ್ಲಿ ಸ್ವಲ್ಪಮಟ್ಟಿಗೆ ಆಶ್ವಾಸನೆ ಇರುವುದು ಕಂಡು ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳುತ್ತಾ ಸಂಜೆ ಹೇಗಾದರೂ ಒಪ್ಪಿಸಲೇಬೇಕೆಂದುಕೊಂಡು ಹಾಸ್ಟೆಲಿಗೆ ಬಂದಳು. ಈ ಕತೆ ಭಾಗ ನಾಲ್ಕರಲ್ಲಿ ಮುಂದುವರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.